ಇವತ್ತು ನಮ್ ಜೊತೆಗಿರೋರು ಸಿನಿಮಾ ನಟರು ಹೌದು, ಸಾಮಾಜಿಕ ಹೋರಾಟಗಾರರು ಹೌದು.
ಒಂದು ಸಮ ಸಮಾಜ ಕಟ್ಟಬೇಕು ಅಂದರೆ ಆ ಮಾರ್ಗ ಯಾವುದು? ಎಲ್ಲ ರೀತಿ ನೀನು ದೇಶದ್ರೋಹಿ, ನೀನು ಇಂಥವನು, ನೀನು ಅಂಥವನು, ನೀನು ಬಿಳಿ ಹುಡುಗರೆಲ್ಲ ತಲೆ ಕೆಡಿಸ್ತಾ ಇದೆಯಾ, ನೀನು ಸರಿ ಈ ದೇಶದವನೇ ಅಲ್ಲ. ನಾನು Karnataka ಕ್ಕೆ ಏನು ಬಂದಿತ್ತು ಅಂದರೆ ಕನ್ನಡದ ಮೇಲೆ ನನಗೆ ಭಾಳ ಪ್ರೀತಿ. ನಾನು ಬೈ ಚಾನ್ಸ್ ಆಗಿ ಅಮೆರಿಕಾದಲ್ಲಿ ಹುಟ್ಟಿದ್ದು, ಬಟ್ ಬೈ ಚಾಯ್ಸ್ ಆಗಿ ನಾನು ಕರ್ನಾಟಕದವನೇ ಅಂತ ಹೇಳಿ.
ಕಾಣದ ಈ ಊರಲ್ಲಿ ಕನ್ನಡದ ಬಂಧುವಾದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರು, ಫೂಲೆ ದಂಪತಿಗಳು, ಕುವೆಂಪು ಅವರು ಅವ್ರ ರೀತಿಯಲ್ಲಿ ಅವ್ರ ಚೌಕಟ್ಟಿನಲ್ಲಿ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಬಟ್ ನನಗೇನಂದ್ರೆ ಈ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಯಾರು ಅಳವಡಿಸ್ಕೊಂಡಿದ್ದಾರೆ ಅವರು ನಮ್ಮ ಮಾದರಿಗಳಾಗಬೇಕು.
ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು.
ಸರ್, ಈಗ ನೀವೇನ್ ಹೇಳಿದ್ರಿ ಸಮ ಸಮಾಜ, ಅದನ್ನ ಎಲ್ಲರಿಗೂ ಹೇಗ್ ಸರ್ ನೀವು ರೀಚ್ ಮಾಡಿಸ್ತೀರಾ, ಯಾವ್ದ್ರ ಮೂಲಕ?
ಸೇವೆ ಅಂದಾಗ ಜನರಿಗೆ ಡೈರೆಕ್ಟ್ ಆಗಿ ನಮ್ಮ ರೀತಿಯಿಂದ ನಾವು ಸಮಾಜಕ್ಕೆ ವಾಪಸ್ ಕೊಡ್ತಾರೆ.
ಅಂದ್ರೆ ಮಾಡ್ತಿದಾರಾ ಈ ಸರ್ಕಾರ ನಿಮ್ಗನ್ಸೋ ಪ್ರಕಾರ?
ಇವಾಗ ಯಾರು ಬೆಳೀತಾ ಇದ್ದಾರೆ ಈ ಸರ್ಕಾರಗಳಲ್ಲಿ ಅಂದ್ರೆ ಬೆಳೆದಿರೋರೇ ಬೆಳೀತಾ ಇದ್ದಾರೆ. ಸೊ ಈ ವ್ಯವಸ್ಥೆ ಬಹಳ ಅಸಮಾನತೆ ಹೆಚ್ಚಳ ಆಗ್ತಾ ಇದೆ.